ಯಾತಕ್ಕಾಗಿ ಹೋರಾಟ? ಲಫಂಗ ಲುಚ್ಚ ಕಿಶೋರನಿಗೆ, ಅವಿವೇಕಿ ಲಾಯರ್ ಕಿಶೋರನಿಗೆ, ಇವರಿಗೆ ಕುಮ್ಮಕ್ಕು ಕೊಡ್ತಾ ಇರುವ ಕೇಂದ್ರ ಸರ್ಕಾರಕ್ಕೆ, ಸನಾತನ ಧರ್ಮದ ವಿರೋ ಅವಿವೇಕಿಗೆ, ಸಂವಿಧಾನದ ವಿರೋಧಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು. ವಕೀಲ ಲಫಂಗ ಕಿಶೋರನಿಗೆ, ಲಫಂಗ ವಕೀಲ ಕಿಶೋರನಿಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಬೇಕೇ ಬೇಕು, ಬೇಕೇ ಬೇಕು.
ಅದಲ್ಲದೆ ನೀವು ಅಮಾನವೀಯವಾಗಿ ಇಂಥ ಒಂದು ಆ, ಸಂವಿಧಾನಬದ್ಧವಾಗಿರ್ತಕ್ಕಂಥ ಈ ದೇಶದಲ್ಲಿ ಆ, ನೀವು ಇಷ್ಟೊಂದು ನಿಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರ ಮುಖಾಂತರ ನಿಮ್ಮ ಜಾತಿ ವೈಷಮ್ಯವನ್ನ ತಡ್ಕೊಳಕ್ಕಾಗ್ತಾನೆ ನೀವು ಯಾವ ಮಟ್ಟಕ್ಕೆ ಹೊರಹಾಕ್ತಾ ಇದ್ದೀರಾ ಅಂತ ಒಂದು ಪಿತೂರಿ ಇವತ್ತು ರಾಜಕೀಯ ವ್ಯವಸ್ಥೆ, ಆ, ಕೋಮುವಾದಿ ಸಂಘಟನೆಗಳು ಸೇರಿ ಇಂಥ ಕಿಡಿಗೇಡಿಗಳ ಮುಖಾಂತರ ಈ ಕೆಲಸವನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಹಂಗಂದ್ ಮಾತ್ರಕ್ಕೆ ನೀವು ಮುಖ್ಯಮಂತ್ರಿಗಳು, ಮುಖ್ಯ ನ್ಯಾಯಮೂರ್ತಿಗಳ ಆ, ಹತ್ರಕ್ಕೆ ನೀವು ನಿಮ್ಮ ಶೂವನ್ನ ಎಸೆದ ತಕ್ಷಣ ದಲಿತರು ಕುಗ್ಗವ್ರ, ಆ ಕುಗ್ಗೋಯ್ತಾರೆ ಅಂತ ಏನಾದ್ರು ನೀವು ಅನ್ಕೊಂಡಿದ್ರೆ ಇದು ನಿಮ್ಮ ಕನಸಿನ ಮಾತು. ನೀವು ಪ್ರತಿಯೊಬ್ಬ ಒಂದೊಂದು ಕಿಡಿನೂ ಕೂಡ ನೀವು ಏಳ್ಸುವಂತ ಕೆಲಸ ಮಾಡ್ತಾ ಇದ್ದೀರಿ ಹೊರತು ನೀವು ಕುಗ್ಸಕ್ಕೆ ನಿಮ್ ಕೈಲಿ ಯಾರ ಕೈಲೂ ಯಾವ ಕಾರಣಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರೋದ್ವರೆಗೂ ಕೂಡ ನಿಮ್ ಕೈಲಿ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇದನ್ನ ನೀವು ಕಟ್ಟಿಟ್ಕೊಳ್ಳಿ. ಯಾವ ಕೋಮುವಾದಿ ಸಂಘಟನೆಗಳಾಗಿರ್ಬೋದು, ಯಾವನೇ ರಾಜಕಾರಣಿ ಆಗಿರ್ಬೋದು, ಯಾವುದೇ ವ್ಯವಸ್ಥೆ ಆಗಿರ್ಬೋದು, ಯಾವನೇ ಬಂಡವಾಳಶಾಹಿಗಳಾಗಿರ್ಬೋದು, ನೀವು ದಲಿತರ ಮೇಲೆ ದಬ್ಬಾಳಿಕೆ ಮಾಡಿದ ತಕ್ಷಣ, ದೌರ್ಜನ್ಯ ಮಾಡಿದ ತಕ್ಷಣ, ಅವಮಾನ ಮಾಡಿದ ತಕ್ಷಣ ಅವರ ಅಭಿವೃದ್ಧಿ ಕುಂಠಿತ ಆಗ್ತದೆ ಅಂತ ಏನಾದ್ರು ನೀವು ಭಾವಿಸಿದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಇನ್ನೂ ಕೂಡ ಕಿಡಿ ಹೆಚ್ಚಾಗುತ್ತೆ ಅಂತ ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.